ಹರಿ ಓಂ. ತದ್ವಿಷ್ಣು ಪರಮಂ ಪದಗಂ ಸದಾ ಪಶ್ಯಂತಿ ಸೂರಯಃ ದಿವಿ ವಾ ಚಕ್ಷುರಾತತ ತದ್ವಿಪ್ರಾಸ ವಿಪನ್ಯಮೋ ಆಜಾಗೃವಾಹಂ ಸಸ್ಯ ವಿಂದತೆ ವಿಷ್ಣೋರ್ಯತ್ ಪರಮಂ ಪದಂ. ಎಲ್ಲ ವೀಕ್ಷಕರು ಕೂಡ ಮಹಾವಿಷ್ಣು ಸೃಷ್ಟಿಕರ್ತನಾದ ಮಹಾವಿಷ್ಣುವಿನಲ್ಲಿ ಎಲ್ಲರೂ ನಮ್ಮ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸೋಣ. ಹರಿ ಓಂ. ಹಿಂದೆ ಸೂರ್ಯನಿಗೆ ಹೇಗೆ ದೈವತ್ವವನ್ನು ಕೊಟ್ಟ ಹಾಗೂ ಜೀವಾತ್ಮನಿಗೆ ಹೇಗೆ ಪ್ರಾಣದಾನವನ್ನು ಮಾಡ್ತಾನೆ ಎಂಬುದಾಗಿ ಎಲ್ಲರೂ ಕೂಡ ತಿಳ್ಕೊಂಡ್ವಿ. ಮುಂದೆ ಈವಾಗ ಇಂದಿನ ಸಂಚಿಕೆಯಲ್ಲಿ Vishnu ಬ್ರಹ್ಮಾಂಡವನ್ನು ಹೇಗೆ ರಚಿಸಿದ್ದಾನೆ ಎಂಬುದನ್ನು ತಿಳಿಯೋಣ. ಹರಿ ಓಂ. ಓಂ ವಿಷ್ಣುನೋರ್ಕಂ ವೀರ್ಯಾಣಿ ಪ್ರವೋಚಯ್ಯ ಪಾರ್ಥಿವಾನಿ ಮಿಮಮೇ ರಜಾಗುಂಜಿಯ ಹಸ್ಕಭಾಯದುತ್ತರಗಂ ಸದಸ್ತಂ ವಿಚಕ್ರಮಾಣ ಸ್ಥೇಧೋರುಗಾಯ. ಹಾಗಂದ್ರೆ ಪರಮಾತ್ಮ ಅನ್ವಯ ಅರ್ಥ ಯಃ ಪಾರ್ಥಿವಾನಿ ವಿಮಮೇ ರಜಾಂಸಿ. ಹಾಗಂದರೆ ಯಾವನು ಪೃಥ್ವಿಯಾದಿ ಲೋಕಗಳನ್ನು ಲೋಕಾಂತರಗಳನ್ನು ನಿರ್ಮಿಸಿದ್ದಾನೋ, ಯಾವರುಗಾಯ ಯಾರು ಬಹುಪ್ರಕಾರವಾಗಿ ಪ್ರಶಂಸಿತನಾಗಿದ್ದಾನೋ ಬಹು ಬ್ರಹ್ಮಾಂಡವನ್ನೇ ಮಹಾಬ್ರಹ್ಮಾಂಡವನ್ನೇ ನಿರ್ಮಿಸಿದ್ದಾನೋ, ತ್ರೇದ ವಿಚಕ್ರಮಾಣ ಮೂರು ಲೋಕಗಳಲ್ಲಿ ಅದ್ವಿತೀಯನಾಗಿ ಸಂಚರಿಸುತ್ತಾ ಉತ್ತರಂ ಸದಸ್ಕಂ ಅಸ್ಕಭಾಯತ್. ಹಾಗಂದರೆ ಸರ್ವೋತ್ತಮ ಸರ್ವಪರ್ಯಾದ ಸಪ್ರಕಾಶ ಲೋಕವನ್ನು ನಿರ್ಮಿಸಿ ನಿಲ್ಲಿಸಿದ್ದಾನೋ, ದ್ಯುಲೋಕವನ್ನು ರಚಿಸಿದ್ದಾನೆ ಎಂಬುದಾಗಿ ಅರ್ಥ. Vishnu ವೀರ್ಯಾಣಿ ನೂರ್ಕಂ ಪ್ರವೋಚಯ್ಯ ಯ. ಹಾಗಂದರೆ ವಿಷ್ಣುವಿನ ಬಲಾಬಲ ಪರಾಕ್ರಮವನ್ನು, ವೀರ್ಯಾಣಿ ಅಂದರೆ ಬಲಾಬಲ ಪರಾಕ್ರಮಗಳು ಎಂಬುದಾಗಿ ಆ ಮಹಾವಿಷ್ಣುವಿನ ಪರಾಕ್ರಮಗಳನ್ನು ಪ್ರವೋಚಯ್ಯ ನಾನು ಹೇಳುತ್ತೇನೆ ಎಂಬುದಾಗಿ ಅದನ್ನು ಎಲ್ಲರೂ ಕೂಡ ಅರ್ಥವನ್ನು ಮಾಡಿಕೊಳ್ಳಿ. ಅರ್ಥ ಪೃಥ್ವಿ ಲೋಕಾದಿಗಳನ್ನು ನಿರ್ಮಿಸಿ ಉತ್ತರೋತ್ತರ ಅದ್ಭುತ ಲೋಕಗಳನ್ನು ಹಾಗೂ ಕೊನೆಗೆ ದ್ಯುಲೋಕವನ್ನು ನಿರ್ಮಿಸಿದ ಹಾಗೂ ತ್ರಿಲೋಕಗಳಲ್ಲಿ ನಿರಂತರವಾಗಿ ಪರಿವ್ಯಾಪ್ತನಾದ, ಎಲ್ಲದರಲ್ಲೂ ವ್ಯಾಪ್ತನಾಗಿದ್ದಾನೆ ಪರಮಾತ್ಮನು. ಈ ಭಗವಂತನ ಅದ್ಭುತವಾದ ಜಗನ್ನಿರ್ಮಾಣದ ಕಾರ್ಯಗಳನ್ನು ನಾನು ಹೃದಯ ತುಂಬ ಹಾಡುತ್ತೇನೆ ಹಾಗೂ ನಾನು ಹೇಳಲು ಇಚ್ಛಿಸುತ್ತೇನೆ. ಪ್ರವೋಚಯ್ಯ, ಪ್ರವೋಚಯ್ಯ ಅಂದರೆ ಹೇಳ್ತಕ್ಕಂಥದ್ದು. ಹಾಗಾಗಿ ಅದನ್ನು ಹೇಳಲು ನಾನು ಇಷ್ಟಪಡುತ್ತೇನೆ. ಹರಿ ಓಂ. ಈಗ ಮುಂದೆ ಬ್ರಹ್ಮಾಂಡವನ್ನು ಹೇಗೆ ರಚಿಸಿದ್ದಾನೆ ಎಂಬುದಾಗಿ. ಇದಂ ವಿಷ್ಣುಂ ವಿಚಕ್ರಮೇ ತ್ರೇಧಾನಿ ದದೇ ಪದಂ ಸಮೂಲ್ಯಮಸ್ಯ ಪಾಂಸುರೇ. ಹಾಗಂದರೆ ಮಹಾವಿಷ್ಣು ಸಂಪೂರ್ಣ ಚರಾಚರ ಜಗತ್ತಿನಲ್ಲಿ ವ್ಯಾಪಕನಾದ ಯಾವ ಪರಮಾತ್ಮನಿದ್ದಾನೋ, ಯಾವನು ಸರ್ವಂತರ್ಯಾಮಿ ಆಗಿದ್ದಾನೋ ಆ ಪರಮಾತ್ಮನು ತ್ರೇದ ತ್ರಿವಿಧ ಅಂದರೆ ಮೂರು ಪ್ರಕಾರ, ಮೂರು ಪ್ರಕಾರವಾಗಿ ಅಂದರೆ ಸಕಲ ಜೀವರಾಶಿಗಳು ಜೀವಿಸಿಕೊಂಡು ಭೋಗಿಸುವಂಥ ಭೂಲೋಕ, ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳು ತುಂಬಿಕೊಂಡಿರುವ ಹಾಗೂ ವಾಯುಮಂಡಲದಿಂದ ಆವೃತವಾದ ಅಂತರಿಕ್ಷ ಲೋಕ, ಹಾಗೂ ಸಕಲ ಜಗತ್ತಿಗೆ ಬೆಳಕನ್ನು ಬೀರುವಂಥ ಸೂರ್ಯ ಚಂದ್ರ ನಕ್ಷತ್ರಾದಿಗಳು ಇರುವಂಥ ದ್ಯುಲೋಕ. ಈ ತ್ರಿವಿಧ ದೃಶ್ಯಮಾನವಾದ ಜಗತ್ತನ್ನು ವಿಶಿಷ್ಟ ರೀತಿಯಲ್ಲಿ ಅತ್ಯಂತ ಆಶ್ಚರ್ಯಜನಕವಾದ ಸ್ಥಿತಿಯಲ್ಲಿ ಸೃಷ್ಟಿಸಿದ್ದಾನೆ ರೀತಿಯಲ್ಲಿ ಎಂಬುದಾಗಿ ಮಹಾವಿಷ್ಣುವು ಭೂಲೋಕ, ಅಂತರಿಕ್ಷ ಲೋಕ ಹಾಗೂ ದ್ಯುಲೋಕ, ಸೂರ್ಯಚಂದ್ರಾದಿಗಳು ಇರುವ ಈ ದ್ಯುಲೋಕವನ್ನು ದೃಶ್ಯಮಾನ, ಇದು ನೀವು ಪ್ರತ್ಯಕ್ಷವಾಗಿ ಕಾಣತಕ್ಕಂಥದ್ದು, ದೃಶ್ಯಮಾನ ಪ್ರತ್ಯಕ್ಷವಾಗಿ ನೀವೇ ನಾವು ನಿಂತಿರೋದೇ ಭೂಲೋಕ, ಮಧ್ಯದಲ್ಲಿರೋದು ಅಂತರಿಕ್ಷ ಲೋಕ, ಸೂರ್ಯಚಂದ್ರಾದಿಗಳಿರೋದೇ ದ್ಯುಲೋಕ, ದೃಶ್ಯಮಾನವಾಗಿ ಇದನ್ನು ಕಾಣಬಹುದು. ಹಾಗಾಗಿ ಸಕಲ ಮಾನವರೇ ಮಾತ್ರ ಅಂಥ ಸೃಷ್ಟಿಕರ್ತನಾದ ಪರಮಾತ್ಮನನ್ನೇ ಉಪಾಸಿಸಪಡಬೇಕು. ಓಂ ನಮೋ ಭಗವತೆ ಶ್ರೀ ಮಹಾವಿಷ್ಣುವೇ ನಮೋ ನಮಃ. ಹರಿ ಓಂ ಹರಿ ಓಂ. ಹಾಗಾಗಿ ಪರಮಾತ್ಮನು ದ್ಯುಲೋಕ, ಅಂತರಿಕ್ಷ ಹಾಗೂ ಪೃಥ್ವಿಯನ್ನು ರಚನೆ ಮಾಡಿದ್ದಾನೆ. ಸಕಲ ಜೀವರಾಶಿಗಳು ಭೋಗಿಸುವಂಥ ಭೂಲೋಕವನ್ನು ರಚನೆ ಮಾಡಿದ್ದಾನೆ. ಇಂದಿನ ಮಂತ್ರದ ಅರ್ಥ. ಮುಂದೆ ಪರಮಾತ್ಮನು ಏನೇನು ರಚನೆಯನ್ನು ಮಾಡಿದ್ದಾನೆ ಎಂಬುದಾಗಿ. ಸೋಮಪವತ ಜನಿತ ಮತೀನಾಂ ಜನಿತ ದಿವೋ ಜನಿತ ಪೃಥಿವ್ಯಃ ಜನಿತಾಗ್ನೇ ಜನಿತ ಸೂರ್ಯಸ್ಯ ಜನಿತೇಂದ್ರಸ್ಯ ಜನಿತೋತ ವಿಷ್ಣೋಃ. ಹಾಗೆಂದರೆ ಪರಮಾತ್ಮನು ಸೋಮಪವತಿ, ಪವಿತ್ರಕರ್ತನಾದ ಆ ಪರಮಾತ್ಮನು ಸೋಮಪವತಿ ಮಥೀನ ಸಕಲ ಜೀವರಾಶಿಗಳಿಗೂ, ಮತೀನಾಮ ಅಂದರೆ ಜ್ಞಾನವನ್ನ, ಮತೀನಾಂ ಸಕಲ ಜೀವರಾಶಿಗಳು ಈ ಪ್ರಕೃತಿಯಲ್ಲಿ ತಮ್ಮ ತಮ್ಮ ಜೀವನವನ್ನು ಹೇಗೆ ಮಾಡಬೇಕು, ತಮ್ಮ ಒಂದು ಸಂತಾನವನ್ನು ಹೇಗೆ ಬೆಳೆಸಬೇಕು ಎಂಬುದಾಗಿ ಎಲ್ಲ ಜ್ಞಾನವನ್ನೂ ಕೂಡ ಪರಮಾತ್ಮನು ಸಕಲ ಜೀವರಾಶಿಗೆ ಕೊಟ್ಟಿದ್ದಾನೆ. ಮಾನವ ಮಾತ್ರ ಅಲ್ಲ, ಸಕಲ ಜೀವರಾಶಿಗಳು, ಪ್ರಾಣಿ ಪಕ್ಷಿ ಇದು ಎಲ್ಲದಕ್ಕೂ ಕೊಟ್ಟಿದ್ದಾನೆ. ಹಾಗಾಗಿ ಮಥೀನ ಜನಿತ ದಿವೋ, ಇನ್ನೇನು ಜನಿತ ದಿವೋ ಅಂದರೆ ದ್ಯುಲೋಕ, ಸೂರ್ಯಚಂದ್ರಾದಿಗಳಿರ್ತಕ್ಕಂಥ ದ್ಯುಲೋಕವನ್ನು ರಚಿಸಿದ್ದಾನೆ. ಜನಿತ ಪೃಥಿವ್ಯ, ಸಕಲ ಜೀವರಾಶಿಗಳು ಭೋಗಿಸುವಂಥ ಆನಂದ ಸುಖಮಯವಾಗಿರ್ತಕ್ಕಂಥ ಪೃಥ್ವಿಯನ್ನು ರಚಿಸಿದ್ದಾನೆ. ಜನಿತ ಅಗ್ನಿ, ಅಗ್ನಿಯನ್ನು, ಅಗ್ನಿ ಇಲ್ಲ ಅಂದರೆ ನಾವು ಆಹಾರಗಳನ್ನು ಬೇಯಿಸ್ಕೊಂಡು ತಿನ್ನಕ್ಕಾಗಲ್ಲ. ಹಾಗಾಗಿ ಅಗ್ನಿಯು ಪ್ರಮುಖ. ಅಗ್ನಿಯು ಇನ್ನೊಂದು ಜಠರಾಗ್ನಿ ಎಂಬುದಾಗಿ ನಮಗೆಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ಜಠರಾಗ್ನಿ ಇದೆ. ಜಠರಾಗ್ನಿ ಅವರವರು ಯಾವ ಪ್ರಾಣಿ ಪಕ್ಷಿ ಮಾನವರಾಗಲಿ ಯಾರು ತಿನ್ನಂಥ ಆಹಾರವನ್ನು ಪಚನ ಮಾಡಲು ಅಗ್ನಿಯು ಅದನ್ನೆಲ್ಲವನ್ನೂ ಕೂಡ ಪಚನವನ್ನು ಮಾಡ್ತಾರೆ, ಅರಗಿಸುತ್ತಾರೆ. ಅದನ್ನು ಅರಗಿಸಿ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ಅಗ್ನಿಯ ಒಂದು ಕೆಲಸ. ಜನಿತ ಸೂರ್ಯ, ಸೂರ್ಯನೇನೆಲ್ಲ ಕೇಳ ನೀವೇನು ನೋಡ್ತಾ ಇರ್ತೀರ ಸತ್ಯವಾಗಿ ಪ್ರಾತ್ಯಕ್ಷವಾಗಿ. ಕತ್ತಲೆಯ ಲೋಕದಲ್ಲಿ ನಾವು ರಾತ್ರಿ ಆದಾಗ ಯಾವುದನ್ನು ನಾವು ನೋಡೋದಕ್ಕಾಗಲ್ಲ. ಬರೀ ಸೂರ್ಯ ಚಂದ್ರ ನಕ್ಷತ್ರಾದಿಗಳು ಮಿನಮಿನ, ಸೂರ್ಯ ಇಲ್ಲ ಚಂದ್ರ ನಕ್ಷತ್ರಗಳು ಮಿನುಗ್ತಾ ಇರ್ತಾರೆ. ಹಾಗಾಗಿ ರಾತ್ರಿಯಲ್ಲಿ ನಕ್ಷತ್ರಗಳು ಚಂದ್ರನನ್ನು ನೋಡಬಹುದು. ಬೇರೆ ಯಾವುದೂ ನಮಗೆ ಸ್ಪಷ್ಟವಾಗಿ ಯಾವುದು ಗೋಚರವಾಗೋದಿಲ್ಲ. ಆದರೆ ಉದಯೋನ್ಮುಖ ಸೂರ್ಯನಾದ ನಂತರ, ಅವನು ಪರಮಾತ್ಮನು ಬಂದ ನಂತರ ನಾವು ಎಲ್ಲ ಪರ್ವತ ಗುಡ್ಡ ಮನೆ ಯಾವುದೇ ಆಗಿರಲಿ, ಭೂಲೋಕದಲ್ಲಿ ಯಾವುದು ಇದೆಯೋ ಅದೆಲ್ಲವನ್ನೂ ಕೂಡ ನಾವು ನದಿ ಹಳ್ಳ ಎಲ್ಲವನ್ನೂ ಕೂಡ ನಾವು ಕಣ್ಣಾರೆ ನೋಡಬಹುದು. ಹಾಗಾಗಿ ಸೂರ್ಯನ ಒಂದು ಹೆಚ್ಚಿನ ವಿಷಯ. ಜನಿತೇಂದ್ರಸ್ಯ ಜನಿತೋತ Vishnu. ಜನಿತೇಂದ್ರಸ್ಯ ಅಂದರೆ ಸಕಲ ಈ ಮೂರು ಲೋಕಗಳ ಸಕವನ್ನೂ ಇಟ್ಟಿದ್ದಾನೆ ಪರಮಾತ್ಮನು. ಎಲ್ಲದರಲ್ಲೂ ಸಕಲ ಲೋಕಗಳಲ್ಲೂ ಐಶ್ವರ್ಯವನ್ನು ತುಂಬಿಟ್ಟಿದ್ದ. ಜನಿತೇಂದ್ರಸ್ಯ ಇನ್ನೊಂದು ಯಾವುದು ಅಷ್ಟವಸುಗಳು ಅಂತ ಬರುತ್ತೆ. ಅಷ್ಟವಸುಗಳಲ್ಲಿ ಎಲ್ಲ ಸಂಪತ್ತನ್ನು ಇಟ್ಟಿದ್ದಾನೆ. ಅದು ಯಾವ್ಯಾವುದು ಹಾಗಾದರೆ ಅಗ್ನಿ, ಪೃಥಿವಿ, ಪೃಥಿವಿ ಅಂದರೆ ಭೂಮಿ, ವಾಯು, ಅಂತರಿಕ್ಷ, ಆದಿತ್ಯ. ಆದಿತ್ಯ ಸೂರ್ಯ ಮಾಮೂಲಿ, ಆದಿತ್ಯನ 12 ಹೆಸರುಗಳಲ್ಲಿ ಆದಿತ್ಯ ಒಂದು. ದ್ಯೌ ದ್ಯುಲೋಕ, ಸೂರ್ಯಚಂದ್ರ ದ್ಯುಲೋಕ, ಚಂದ್ರಮ ಮತ್ತು ನಕ್ಷತ್ರಗಳು. ಈ ಎಂಟುಗಳಿಗೆ ಅಷ್ಟವಸುಗಳು ಎಂಬುದಾಗಿ. ಈ ಅಷ್ಟವಸುಗಳಲ್ಲಿ ಸಕಲ ಐಶ್ವರ್ಯವನ್ನೂ ತುಂಬಿ ಇಟ್ಟಿದ್ದಾನೆ ಪರಮಾತ್ಮನು. ಹಾಗಾಗಿ ಜನಿತೋ ಜನಿತೇಂದ್ರ ಜನಿತೋತ Vishnu, ಇವೆಲ್ಲವೂ ಕೂಡ ಮಹಾವಿಷ್ಣುವಿನಿಂದ ಸೃಷ್ಟಿಸಲ್ಪಟ್ಟಿರ್ತಕ್ಕಂಥದ್ದು ಎಂಬುದಾಗಿ. ತದನಂತರ ಇನ್ನೊಂದು, ನಾವು ಅತ್ಯಂತ ವಿಶೇಷವಾಗಿ ನಾವು ಮಾತನಾಡೋದು ಪ್ರವಚನ ಅಂತಲ್ಲ, ಮಂತ್ರವನ್ನು ಹೇಳ್ತಕ್ಕಂಥದ್ದು, ವಿದ್ಯೆಯನ್ನು ಕಲಿತಕ್ಕಂಥದ್ದು, ಹಾಗಾಗಿ ವ್ಯವಹರಿಸತಕ್ಕಂಥ ಅತ್ಯಂತ ಶ್ರೇಷ್ಠವಾದ ಹಾಗೂ ಒಂದು ವಾಣಿಯನ್ನು ಅಂತರಿಕ್ಷದಲ್ಲಿ ಪ್ರತಿಷ್ಠಾಪಿಸಿದ್ದಾನೆ ಪರಮಾತ್ಮನು. ಅದಕ್ಕೆ ಒಂದು ಮಂತ್ರ.
ತ್ರೀಣಿ ಬೃಹಂತಿ ಯೇಷಾಂ ಚತುರ್ಥಂ ವಿಯುನಕ್ತಿ ವಾಚಂ ಬ್ರಹ್ಮೈನದ್ವಿದ್ಯಾ ತಪಸಾ ವಿಪಶ್ಚಿತ್ ಯಸ್ಮಿನೇಕಂ ಯುಜ್ಯತೆ ಯಸ್ಮಿನೇಕಂ.
ಹಾಗಂದ್ರೆ ಯಾನಿ ಬೃಹಂತಿ ತ್ರೀಣಿ, ಯಾವ ಮೂರು ಮಹಾ ಅಸ್ತಿತ್ವಗಳಿದೆಯೋ, ಹಾಗಂದ್ರೆ ಭೂಲೋಕ, ಅಂತರಿಕ್ಷ, ದ್ಯುಲೋಕವು ಅಸ್ತಿತ್ವದಲ್ಲಿದೆಯೋ, ಯೇಷಾಂ ಚತುರ್ಥಂ ನಾಲ್ಕನೆಯದಾದ ವಾಚಂ ವಾಣಿಯನ್ನು, ವಾಚಂ ಅಂದ್ರೆ ನಾವು ಮಾತನಾಡ್ತಕ್ಕಂಥ ವಾಣಿಯನ್ನು ವಾಚಂ ವಿಯುನಕ್ತಿ ಅಂತರಿಕ್ಷದಲ್ಲಿ ಪ್ರತಿಷ್ಠಾಪಿಸಿದ್ದಾನೆ, ವಾಣಿಯನ್ನು ಪ್ರತಿಷ್ಠಾಪಿಸಿದೆ. ವಿಪಶ್ಚಿತ್ ತಪಸ, ಇದು ಬ್ರಹ್ಮೈನದ್ದ ವಿದ್ಯಾ, ಇದು ಬ್ರಹ್ಮವಿದ್ಯೆ ಆಗಿದೆ. ತಪಸಾ ವಿಪಶ್ಚಿತ್, ಪರಮಾತ್ಮನೇ ಈ ವಿದ್ಯೆಯಿಂದ ಎಲ್ಲದು ಇಂತು ಪರಮಾತ್ಮ ಅಂತಲ್ಲ, ಎಲ್ಲದನ್ನೂ ಕೂಡ ಪಡೆಯಬಹುದು. ಯಸ್ಮಿನೇಕಂ ಯುಜ್ಯತೆ, ಯಸ್ಮಿನೇಕಂ ಯಾವುದು ಇದರಿಂದ ಈ ವಾಚಕ ವಾಣಿ ಯಾವುದು, ವಾಣಿ ಸರಸ್ವತಿ ಯಾವುದಿದೆಯೋ ಈ ವಾಚಕ ವಾಣಿಯಿಂದ ಸಕಲ ವಿದ್ಯೆಗಳನ್ನೂ ಕಲಿಯಬಹುದು. ಯಾವುದನ್ನು ನೀವು ಗಳಿಸ್ತೀರಾ, ಯಾವುದನ್ನು ಸಂಪಾದನೆ ಮಾಡ್ತೀರಾ, ಯಾವ ವಿದ್ಯೆಯನ್ನು ಅರ್ಥೈಸಿ ನೀವು ಜ್ಞಾನಿಗಳಾಗ್ತೀರೋ ಅದೇ ಒಂದು ಬ್ರಹ್ಮವಿದ್ಯೆಯಾಗಿರುತ್ತದೆ ಎಂಬುದಾಗಿ ಈ ಮಂತ್ರದ ಅರ್ಥ. ಈ ಬ್ರಹ್ಮದ ಮೂರು ಸ್ವರೂಪಗಳು ಪೃಥಿವಿ, ಅಂತರಿಕ್ಷ ಹಾಗೂ ದ್ಯುಲೋಕದಲ್ಲಿ ವಿದ್ಯಮಾನವಾಗಿವೆ. ಹಾಗೂ ನಾಲ್ಕನೇ ಅಸ್ತಿತ್ವದ ವೇದದ ಮೂಲಕ ಪ್ರತಿಭಾತವಾಗುತ್ತದೆ. ಹೀಗೆ ಕೇವಲ ಏಕಮೇವ ನಿರಾಬಾಧಿತ ಸತ್ತ ಮಾತ್ರವಾಗಿ ಬ್ರಹ್ಮವೇ ಅರಿಯಲು ಯೋಗ್ಯವಾದ ಪರವಸ್ತುವಾಗಿದೆ. ನೋಡಿ ಎಂಥ ಒಂದು ಇದು. ಈ ವಾಚವಾಣಿಯು ಯಾರಿಗೂ ಪ್ರತ್ಯಕ್ಷವಾಗಿ ಕಾಣಲ್ಲ, ಅಪ್ರತ್ಯಕ್ಷ ರೂಪದಲ್ಲಿ ಆಕಾಶದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಪ್ರತ್ಯಕ್ಷ ರೂಪದಲ್ಲಿ ಇದು ಯಾರೋ ನೀವು ನೋಡ್ಲಿಕ್ಕಲ್ಲ, ನಾವು ಮಾತನಾಡ್ತಾ ಇದ್ದೀವಿ, ನಾವು ನೋಡೋಕ್ಕಾಗತ್ತಾ? ವಾಯುವನ್ನು ನೋಡೋಕ್ಕಾಗತ್ತಾ? ಆಗಲ್ಲ. ಅಪ್ರತ್ಯಕ್ಷ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾನೆ. ಹಾಗಾಗಿ ಇದು ಬ್ರಹ್ಮೇಣ ವಿದ್ಯಾ, ಅರಿಯಲು ಯಾವುದನ್ನೇ ಆಗಲಿ ತಿಳ್ಕೊಳ್ಳೋ ಅರಿಯಲು ಇದು ಪರಬ್ರಹ್ಮ ವಸ್ತುವಾಗಿದೆ ಎಂಬ ತಿಳಿಯಿರಿ ಎಂಬುದಾಗಿ ಇಲ್ಲಿಗೆ ಇಂದಿನ ಸಂಚಿಕೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ನಿಮಗೆ ಪ್ರಾರ್ಥಿಸುವುದೇನೆಂದರೆ, ಎಲ್ಲರೂ ಒಂದು ಸರಿ ಅಲ್ಲ ಎರಡು ಸರಿ ನೋಡಿ ಅರ್ಥ ಮಾಡಿಕೊಳ್ಳಿ, ಹಾಗೆ ಫಾರ್ವರ್ಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಮುಂದಿನ ವಿಡಿಯೋಗಳು ನಿಮಗೆ ತಲುಪುವಂತಾಗಲಿ. ಹರಿ ಓಂ. ನಮೋ ನಮಃ.